ಎಲ್ರು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಗರಾವ್ ಕೃಷ್ಣ ಅಂತ. ನಮ್ಮ ಮನೆ ಕುವೆಂಪುನಗರಲ್ಲಿದೆ. ಮೂವತ್ತೆಂಟು ವರ್ಷದಿಂದ ಮನೇಲಿ ದಸರಾ ಗೊಂಬೆಗಳನ್ನ ಇಡುವಂಥ ಪದ್ಧತಿ ನಮ್ಮಲ್ಲಿದೆ. ಇದು ಬರೀ ಮೈಸೂರು ಸಂಪ್ರದಾಯ ಅಷ್ಟೇ ಅಲ್ಲ, ನಮ್ಮ ಕುಟುಂಬದ ಸಂಪ್ರದಾಯ ಕೂಡ. ಹಾಗಾಗಿ ಅದನ್ನು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಮಾಡ್ತಾ ಇರೋದ್ರಲ್ಲಿ ಪಾರ್ಕು ಮತ್ತು ಮಿಕ್ಕಿದ್ದು ಗಾರ್ಡನ್ನು ಶೋನು ಇಡ್ತಾಯಿತ್ತು. ಭಾಳ ವರ್ಷಗಳಿಂದ ಕಾಂಪಿಟೇಷನ್ ಮಾಡಿ ಫಸ್ಟ್ ಪ್ರೈಸು ಬರ್ತಾಯಿತ್ತು. ಈಗ ಕಾಂಪಿಟೇಷನ್ ಮಾಡ್ತಾ ಇಲ್ಲ, ಬಟ್ ಆದರೂ ಕೂಡ ಪದ್ಧತಿಯಾಗಿರೋದ್ರಿಂದ ಸಾಂಪ್ರದಾಯಿಕವಾಗಿ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಒಂದೊಂದು ಬೇರೆ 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 ಥೀಮ್ನಲ್ಲಿ ಇಡ್ತಾ ಇದ್ದೇವೆ. ಅದರ ಡೀಟೇಲ್ಸ್ ಹೇಳು ಅಂತ ಸುಮಾ ಅವ್ರಿಗೆ ಕೇಳ್ತೀನಿ.
ಓಕೆ, ಒಂದು ನಿಮಿಷ ಸರ್, ನೀವು ಈ ಕಡೆ ಬನ್ನಿ ಮೇಡಮ್.
ಹಾಂ ಹಾಂ ಹ್ಞೂ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಸೊ ಪ್ರತಿ ವರ್ಷ ನಾವು ದಸರಾ ಹಬ್ಬ ಅಂದರೆ ನನಗೆ ನಿಜವಾಗ್ಲೂ ಒಂದು ಚಿಕ್ಕ ವಯಸ್ಸಿಂದನೂ ಗೊಂಬೆದು ಒಂದು ಒಂದು ಪ್ಯಾಷನ್ನು, ನನಗೆ ಒಂದು ಖುಷಿ, ನನಗೆ ಗೊಂಬೆಗಳನ್ನ ಕಲೆಕ್ಟ್ ಮಾಡೋದು, ಗೊಂಬೆಗಳನ್ನ ತಂದು ಇಡೋದು ಅಂತ. ಯಾವ ದೇಶಕ್ಕೆ ಹೋಗಲಿ, ಯಾವ ಊರಿಗೆ ಹೋಗಲಿ, ಸೀರೆ ಒಡವೆ ಅಂತ ನೋಡಿದ ಫಸ್ಟ್ ತೊಗೊಂಬರೋದೇ ಗೊಂಬೆ ನಾವು. ಸೊ ಗೊಂಬೆಗಳು ತಂದು ಒಂದೊಂದು ಸಲ ಒಂದೊಂದು ಥೀಮ್ ಮಾಡ್ತೀವಿ. ಒಂದ್ಸಲಿ ರಾಮಾಯಣ, ಒಂದ್ಸಲಿ ಮಹಾಭಾರತ, ಈ ಸಲ ಮೈಸೂರ್ದು ಮಾಡಿದ್ದೀವಿ, ಮೈಸೂರು ಚಾಮುಂಡಿ ಬೆಟ್ಟ, ಅರಮನೆ ಎಲ್ಲ ಮಾಡಿದ್ದೀವಿ. ಸೊ ಪ್ರತಿ ವರ್ಷ ಹೀಗೆ ಮಾಡ್ತಿದ್ದು. ಮೂವತ್ತೆಂಟನೇ ವರ್ಷ ಇದು ನಂದು. ಸೊ ಮೂವತ್ತೆಂಟು ನನ್ನ ಹತ್ರ ಇಲ್ಲಿ ಇವಾಗ ಈ ಸಲ ಇದೆ.
ಯಾವ್ಯಾವ ಥರ ಗೊಂಬೆಗಳಿದ್ದಾವೆ ನಿಮ್ಮಲ್ಲಿ?
ಪ್ರತಿ ಸಲ ಅದೇ ರಾಮಾಯಣ ಇರುತ್ತೆ, ಮಹಾಭಾರತ ಇದೆ, ಕೃಷ್ಣನ ಕತೆಗಳಿದೆ, ಹಳ್ಳಿ ಸೆಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ. ಸೊ ಪ್ರತಿ ಸಲ ಒಂದೊಂದೊಂದೊಂದು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಥೀಮ್ಗಳು ಇಟ್ಕೊಂಡು. ಚೈನಾ ಒಂದ್ಸಲಿ ಮಾಡಿದ್ದೆ, ಜಪಾನ್ ಒಂದ್ಸಲಿ ಮಾಡಿದ್ದೆ, ಆಮೇಲೆ ಮಾನಸ ಸರೋವರ ಮಾಡಿದ್ದೆ ಒಂದ್ಸಲಿ, ಇನ್ನೊಂದ್ಸಲಿ ಕೈಲಾಸ ಮಾಡಿದ್ದೆ. ಸೊ ಅದನ್ನೇ ದೊಡ್ಡದಾಗಿ ಇಟ್ಕೊಂಡು ಒಂದೊಂದು ಥೀಮ್ ಮಾಡ್ತಿದ್ದೀವಿ.
ಮೂವತ್ತು ಎಂಟು ವರ್ಷದ ಅನುಭವ ಹೇಗೆ?
ಮೂವತ್ತು ಮೂವತ್ತೇಳು ವರ್ಷ ಮೂವತ್ತೆಂಟು ವರ್ಷ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷನೂ ಅಂದ್ಕೊಳ್ದು ಅಯ್ಯೋ ವಯಸ್ಸಾಗ್ತಿದೆ ಸ್ವಲ್ಪ ಕಮ್ಮಿ ಮಾಡೋಣ ಅಂತ. ಬಟ್ ಆ ದಸರಾ ಹಬ್ಬ ಬರ್ತಾ ಇದ್ದಂಗೆ ಆ ವಯಸ್ಸು ಸುಸ್ತು ಎಲ್ಲ ಮರ್ತೋಗುತ್ತೆ. ಚೂರು ಕಮ್ಮಿ ಮಾಡ್ಕೊಳ್ಳೋಣ ಅನ್ನೋದು, ಬಟ್ ಎಲ್ಲನೂ ಮಾಡೇ ಮಾಡ್ತೀವಿ ಪೂರ್ತಿ ನಾವು. ತುಂಬ ಖುಷಿ ಕೊಡುತ್ತೆ ನನಗೆ ಅದಂತೂ ಅನ್ನೋದು.
ಸಾರ್ವಜನಿಕರಿಗೂ ಅವಕಾಶ ಇದೆಯಾ ಇಲ್ಲಿ?
ಹಾಂ, ಸಾರ್ವಜನಿಕರು ಅದಕ್ಕೆ ನಾನು ಗಾರ್ಡನ್ಲೇ ಇಟ್ಕೊಂಡ್ಬಿಡ್ತೀನಿ. ನಾನು ನಾರ್ಮಲಿ ಮನೆ ಒಳಗಿದ್ರೆ ಬರೋಕ್ಕೆ ಕಷ್ಟ ಅಂದ್ಬಿಟ್ಟು ಸಾರ್ವಜನಿಕರು ಅಂದರೆ ಆಲ್ಮೋಸ್ಟ್ ಮೈಸೂರಲ್ಲಿರೋರು ಎಲ್ಲನೂ ನನ್ನ ಫ್ರೆಂಡ್ಸೇನೆ.
ಓಕೆ.
ಸೊ ಅವ್ರುಗಳು ಕರ್ಕೊಂಡು ಇವತ್ತೇ ನೋಡಿ ಒಂದು ಇನ್ನೂರು ಇನ್ನೂರೈವತ್ತು ಜನ ಕೇಳಿದ್ವಿ. ಮಳೆಯಿಂದ ಕಮ್ಮಿ ಜನ ಆಗಿದೆ, ಬಟ್ ನಾರ್ಮಲಿ ಇನ್ನೂರೈವತ್ತು ಮುನ್ನೂರು ಜನ ಪರ್ ಡೇ ಬಂದೇ ಬರ್ತಾರೆ. ಅವ್ರು ಅವ್ರ ಫ್ರೆಂಡ್ಸನ್ನು ಕರ್ಕೊಂಬರ್ತಾರೆ. ಸೊ ಬಂದು ಎಲ್ಲರೂ ನೋಡಿಕೊಂಡು ಖುಷಿ ಪಡ್ತಾರೆ. ಕೆಲವ್ರು ನಮಗೆ ಹೇಗಿಡಬೇಕು ಅಂತ ಕೆಲವು ಸಲ ಅಡ್ವೈಸ್ ಮಾಡ್ತಾರೆ, ಅದು ನನಗೆ ಬೇಕೇ ಬೇಕು, ಈ ಥರ ಮಾಡಿ, ಇನ್ನೊಂದ್ಸಲಿ ಹೀಗೆ ಮಾಡಿ ಅಂತೆಲ್ಲ ಅಡ್ವೈಸ್ ಮಾಡ್ತಾರೆ. ಅದು ನಂಗೆ ತುಂಬ ಖುಷಿ ಆಗುತ್ತೆ. ಅದೇ ಯಾರಾರ ಏನಾರ ನನಗೆ ಟಿಪ್ಸ್ ಕೊಟ್ಟರೆ ನಂಗೆ ತುಂಬ ಖುಷಿ ತೊಗೊಳಕ್ಕೆ ತೊಗೋತೀವಿ ಅಂತ.
ಇದರ ಇತಿಹಾಸ ಹೇಳೋದಾದ್ರೆ ಹೇಗೆ ಅಂದರೆ ಮಕ್ಕಳಿಗೆ
ಈ ವರ್ಷದ್ದು ಅಂತ ಹಾಂ ಮಕ್ಕಳಿಗೆ ಅಂದರೆ ಅದು ಮಕ್ಕಳುಗಳಿಗೆ ಗೊತ್ತೇ ಇರಬೇಕು ನಮ್ಮದು ಪರಂಪರೆ, ನಮ್ಮದು ಇತಿಹಾಸ, ನಮ್ಮದು ಇದು ಬರ್ತಾ ಇರೋದು ಒಂದು ಕಲ್ಚರು ಎಲ್ಲ ಗೊತ್ತಿರಬೇಕು ಎಲ್ರಿಗೂ ನಮ್ಮ ಮಕ್ಳಿಗೆ. ಅದಕ್ಕೆ ನನ್ನ ಮೊಮ್ಮಗಳಿಗೂ ಸಿಂಗಪುರ್ಲಿದ್ದಾಳೆ, ಅವಳಿಗೂ ನಾನು ಗೊಂಬೆ ತೊಗೊಂಡೋಗಿ ಪ್ರತಿ ವರ್ಷ ಕೂಡಿಸಿ ಅವಳಿಗೆ ಹೇಳ್ಕೊಟ್ಬಿಟ್ಟು ಬಂದೀನಿ, ಅವರು ಕೂಡಿಸ್ದ ಗೊಂಬೆನ. ಸೊ ಮಕ್ಳುಗಳಿಗೆ ಈಗಿನ ಮಕ್ಳಿಗೆ ನಾ ಗೊಂಬೆ ಕೂಡ್ಸೋದು ಗೊತ್ತೇ ಇರ್ಬೇಕು. ನಮಗಾದ್ರೆ ಮುಂಚೆ ನಾವು ಚರ್ಪು ಅಂತ ಸಿಗೋದು, ಆ ತಿಂಡಿ ಆಸೆಗೆ ಹೋಗ್ತಾ ಇದ್ವಿ ಗೊಂಬೆ ಕೂಡಿಸಿದ್ದಾರೆ ಅಂತ. ಬಟ್ ಈಗಿನ ಮಕ್ಕಳುಗಳಿಗೆ ಗೊಂಬೆಗಳು ಗೊತ್ತಿರಲ್ಲ. ಅದಕ್ಕೆ ನಾವು ಕತೆ ರೂಪದಲ್ಲಿ ಹೇಳಿ ಎಲ್ಲ ಫ್ರೆಂಡ್ಸ್ಗೂ ಹೇಳೋದು, ನಿಮ್ಮ ಮನೇಲಿ ಮಕ್ಕಳು ಮೊಮ್ಮಕ್ಕಳಿದ್ರೆ ಕರ್ಕೊಂಬನ್ನಿ ಅಂತೀನಿ ನಾನು. ಫಸ್ಟ್ ಕರ್ಕೊಂಬರ್ತಾರೆ.
ಎಷ್ಟನೇ ತಲೆಮಾರು ಮೇಡಮ್? ಯಾ ಎಷ್ಟನೇ ತಲೆಮಾರು?
ತಲೆಮಾರಿದು ಅಂದರೆ ನಮ್ಮ ಅಜ್ಜಿ ಇದು, ನಮ್ಮ ಅಮ್ಮ ಇದು, ನಂದು ಮೂರನೇ ತಲೆಮಾರಿದು. ನನ್ನ ಮಗಳು ಮಾಡ್ತಾಳೆ. ಸೊ ಮೊಮ್ಮಗಳು ಇವಾಗ ಐದನೇ ತಲೆಮಾರು. ಅವಳಿಗೆ ಅವಳಿಗೆ ಆಸೆ, ಅವಳಿಗೆ ಅಜ್ಜಿ ಈ ಸಲ ಕೃಷ್ಣನ್ ಸೆಟ್ ತಂದ್ಕೊಡು, ನೆಕ್ಸ್ಟ್ ಟೈಮು ಬೇರೆ ಸೆಟ್ ತಂದ್ಕೊಡು ಅಂತ ಹೇಳ್ತಿರ್ತಾಳೆ. ಸೊ ಅವಳಿಗೂ ಕಂಟಿನ್ಯೂ ಮಾಡಿಸ್ತಾ ಇದ್ದೀನಿ ನಾನು, ಆಸೆ ಪಟ್ಟು ಮಾಡು ಅಂತ ಹೇಳ್ತಾ ಇದ್ದೀನಿ ನಾನು. ಹತ್ತು ದಿನ ಪೂರ್ತಿ ಹತ್ತು ದಿನ ಇಟ್ಟಿರ್ತೀನಿ. ವಿಜಯದಶಮಿ ತನಕ ಇರುತ್ತೆ ನಮ್ಮದು. ವಿಜಯದಶಮಿ ಆದಮೇಲೆ ಮಲಗಿಸ್ಬಿಟ್ಟು ಮಾಡೋದಷ್ಟೇ.
ನಿಮ್ಮ ಹೆಸರು?
ಸುಮಾ ಸುಮಾ ಕೃಷ್ಣ ಅಂತ ನನ್ನ ಹೆಸರು.
Thank you.
Thank you.
Mysore Dasara theme ಅಂತ ಈ ಸಲ ಮಾಡಿಬಿಟ್ಟು ಚಾಮುಂಡಿ ಬೆಟ್ಟ ಕೆಳಗಡೆ ರೇಸ್ ಕೋರ್ಸು, ಅರಮನೆ, ಅದ್ರ ಮುಂದಿಂದ ಮಹಾರಾಜ.
ಯಾಕೆ ಮಾಡಿದ್ದು ಅಂತ ಪರ್ಟಿಕ್ಯುಲರ್ ಆಗಿ ಯಾಕೆ ಅದನ್ನೇ ಮಾಡಿ?
ಅಲ್ಲ, ಪ್ರತಿ ಸಲನೂ ಮಾಡ್ತಿದ್ದೆ, ಚಿಕ್ಕದಾಗಿ ಮಾಡ್ತಿದ್ದೆ. ಒಂದ್ಸಲ ಈ ಸಲ ಮಹಾರಾಜಂದೇ ಥೀಮ್ ಜಾಸ್ತಿ ಮಾಡ್ಕೊಂಡು ದೊಡ್ಡದು ಮಾಡೋಣ ಅಂತ ಆಸೆ ಇತ್ತು ನನಗೆ. ಸೊ ಈ ಸಲ ಅದನ್ನು ಮಾಡ್ಕೊಂಡು ಮಹಾರಾಜಂದು ತೊಗೊಂಡು ಮಹಾರಾಜ ಅರಮನೆ ಬೆಟ್ಟದ ಇಳಿದಿಂದ ಇಳ್ಕೊಂಬಂದು ಚಾಮುಂಡೇಶ್ವರಿಗೆ ಹಾರ ಹಾಕಿ ಅಲ್ಲಿಂದ ಪಟ್ಟದ ಕುದುರೆ ಪಟ್ಟದ ಆನೆಗಳ ಜೊತೆ ಬಂದು ಆಮೇಲೆ ನಮ್ಮದು ಕೆ ಆರ್ ಸರ್ಕಲಿಂದ ಹೋಗಿ ಬನ್ನಿ ಮಂಟಪಕ್ಕೆ ಹೋಗೋ ಥರ ಮಾಡಿರೋದು ಅದು ಕಾನ್ಸೆಪ್ಟನ್ನು. ಅದೊಂದು ನಮ್ದು ಹಳ್ಳಿ ಸೆಟ್. ಮೈಸೂರು ಅಂದರೆ ಹಳ್ಳಿ ಸೆಟ್ ಇರಲೇಬೇಕು ನಮಗೆ. ಹಳ್ಳಿನ ನಮ್ಮ ಜೀವಾಳ, ನಮ್ಮ ಸುತ್ತಮುತ್ತ ಇರೋದು ಹಳ್ಳಿಗಳನ್ನೇ. ಸೊ ಹಳ್ಳಿಗಳು ಇರಲೇಬೇಕು ಅಂತ ಮನೆ ಒಳಗೂ ಒಂದು ಇಟ್ಟಿದ್ದೀನಿ, ಆಚೆ ಗಾರ್ಡನಲ್ಲೂ ಮಾಡಿದ್ದೀನಿ. ಗಾರ್ಡನ್ದು ನಿಮಗೆ ಮಳೆಯಿಂದ ಗೊತ್ತಾಗಿಲ್ಲ, ಗಾರ್ಡನ್ಲೂ ಫುಲ್ ಗೊಂಬೆಗಳು ಕೂಡಿಸಿದ್ದೀನಿ ನಾನು ಈ ಸಲ. ಸೊ ಬನ್ನಿ, thank you.
Thank you. Nandini, Bharat news T V, Mysuru.